ಬಿಳಿ ಅನ್ನಕ್ಕೆ ಸೂಪರ್ ಆಗಿರೋಂಥ ಕಾಂಬಿನೇಷನ್ ಆಗಿರೋಂಥ ಹೀರೆಕಾಯಿ ಗೊಜ್ಜು ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋಲಿ ನೋಡೋಣ. ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಪ್ಯಾನ್ ಒಂದರಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಕೆಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಈಗ ಒಂದಷ್ಟು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು 2 ನಿಮಿಷದ ಕಾಲ ಫ್ರೈ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ ಅಲ್ಲ, ಚಪಾತಿಗೂ ಸಹ ಒಳ್ಳೆ ಕಾಂಬಿನೇಷನ್ ಈ ಗೊಜ್ಜು. ಈಗ ನಾವು ಹಚ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಅದನ್ನು ಸಹ ಟ್ರಾನ್ಸ್ಪರೆಂಟ್ ಕಲರ್ವರೆಗೂ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ಹೀರೆಕಾಯಿ ಗೊಜ್ಜು ಅಂತ ಹೇಳಿದೆ. ಸೊ ಹೀರೆಕಾಯಿನ ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಳೋಣ. ನಾನೊಂದು ದೊಡ್ಡ ಹೀರೆಕಾಯಿನ ಸಿಪ್ಪೆ ತೆಗೆದುಬಿಟ್ಟು ಈ ಥರ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಈ ಹೀರೆಕಾಯಿ ಹೋಳುಗಳನ್ನ ಕೂಡ ಒಗ್ಗರಣೆಗೆ ಸೇರಿಸ್ಕೊಂಡು 1 ನಿಮಿಷದ ಕಾಲ ಫ್ರೈ ಮಾಡಬೇಕು. ಹೀರೆಕಾಯಿ ಟೆಂಡರ್ ಆಗಿದ್ದರೆ ಬೇಗನೆ ಫ್ರೈ ಆಗುತ್ತೆ. ಆ್ಯಂಡ್ ಈ ಗೊಜ್ಜಂತೂ ಸಖತ್ತಾಗಿರುತ್ತೆ. ಇನ್ನೂ ಸ್ವಲ್ಪ ಅನ್ನ ತಿನ್ನಬೇಕು, ಇನ್ನೂ ಚಪಾತಿ ತಿನ್ನಬೇಕು ಅಂತ ಅನ್ಸುತ್ತೆ, ಕಾಂಬಿನೇಷನ್ ಚೆನ್ನಾಗಿದ್ರೆ ಅಲ್ವಾ. ಸೊ ಹೀರೆಕಾಯಿ ಎಲ್ಲ ಮಿಕ್ಸ್ ಆದಮೇಲೆ ಒಂದು ದೊಡ್ಡ ಟೊಮೆಟೊನ ಅದೇ ರೀತಿ ಸಣ್ಣಗೆ ಹೆಚ್ಕೊಂಡು ಅದನ್ನು ಸಹ ಹಾಕ್ಬಿಟ್ಟು ಒಂದೆರಡು ನಿಮಿಷ ಕಾಲ ಫ್ರೈ ಮಾಡಬೇಕು. ಹೀರೆಕಾಯಿನ ಡೈರೆಕ್ಟಾಗಿ ಈ ಥರ ಫ್ರೈ ಮಾಡಿದ್ರೆ ಒಂದು 10 to 15 minutes ತಗೊಳುತ್ತೆ. ಬೇಕಾದರೆ ನೀವು ಹಂಗೇ ಮಾಡ್ಕೋಬೋದು. ನಾನಿಲ್ಲಿ ಕುಕ್ಕರ್ನ ವಿಜಿಲ್ ಕೂಗ್ಸಿದ್ದೀನಿ, ಏಕೆಂದರೆ ಬೇಗ ಆಗಲಿ ಪ್ರೋಸೆಸ್ ಅಂತ. ಸೊ ಟೊಮೆಟೊ ಎಲ್ಲನೂ ಮಿಕ್ಸ್ ಆದಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಆಲ್ರೆಡಿ ಗ್ರೀನ್ ಚಿಲ್ಲೀಸ್ ಹಾಕಿದ್ದೀವಿ. ಈ ಅಚ್ಕಾರದ ಪುಡಿ ಹಾಕಿದ್ಮೇಲೆ ಇನ್ನು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂತ ನಾನು ಅದನ್ನು ಸೇರಿಸ್ತಾ ಇದ್ದೀನಿ. ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕಾಲು ಲೋಟದಷ್ಟು ನೀರು ಹಾಕಿ ನಾನು ಒಂದೇ ಒಂದು ವಿಜಿಲಷ್ಟು ಕೂಗ್ಸಿದ್ದೀನಿ. ನಿಮಗೆ ಬೇಡ, ತುಂಬ ಮೆತ್ತಗಾಗೋದು ಬೇಡ, ಕ್ರಂಚಿ ಎಫೆಕ್ಟ್ ಇರಲಿ ಅಂದರೆ ನೀವು ಹಂಗೇ ತಟ್ಟೆ ಮುಚ್ಚಿ ಆಗಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೋಬಹುದು. ಟೈಮ್ ಇಲ್ಲದೆ ಇದ್ದಾಗ ಆಫೀಸ್ಗಳಿಗೆ ಬೇಗ ಹೋಗಬೇಕು ಅಂತ ವರ್ಕಿಂಗ್ ವುಮೆನ್ ಹೋಗ್ತಾರಲ್ವ, ಆವಾಗ ಮಾಡ್ಕೊಳ್ಳಾಗ ನೀವು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಕೂಗಿಸ್ಬಿಟ್ರೆ ನಮಗೆ ಬೇಗನೆ ಈ ಪ್ರೋಸೆಸ್ ಆಗುತ್ತೆ. ಜಸ್ಟ್ ಒಂದು ವಿಜಿಲ್ ಸಾಕು, ಆಲ್ರೆಡಿ ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಎಲ್ಲ ಹೊಂದ್ಕೊಳ್ಳಿ ಅಂತ ಅಷ್ಟೇ. ಸೊ ಕುಕ್ಕರ್ ಎಲ್ಲ ತಣ್ಣಗಾದಮೇಲೆ ತೆಗೆದು ನೋಡೋಣ, ಪರ್ಫೆಕ್ಟಾಗಿ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಇನ್ನೊಂದು ನಿಮಿಷದ ಕಾಲ ಫ್ಲೇಮ್ ಮೇಲಿಟ್ಟು ಕುದಿಸ್ಬಿಡೋಣ. ಸೊ ಆ ನೀರಾಗಿರೋದೆಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಗೊಜ್ಜನ್ನು ಕಳಿಸ್ಕೊಂಡು ಪಕ್ಕದಲ್ಲಿ ಒಂದು ಹಪ್ಪಳ ಅಥವಾ ಸ್ವಲ್ಪ ಸಂಡಿಗೆ ಇಲ್ಲ ಮಜ್ಜಿಗೆ ಮೆಣಸಿನ್ಕಾಯಿನ ಕಚ್ಕೊಂಡು ತಿಂತಾಯಿದ್ರೆ ಸ್ವರ್ಗ ಅಂತಲೇ ಹೇಳ್ಬೋದು. ಈ ಚಳಿಗೆ ಮಳೆಗೆ ಸೂಕ್ತವಾದ ರೆಸಿಪಿ ಅಂತಲೇ ಹೇಳ್ಬೋದು. ಈ ವಾತಾವರಣಕ್ಕೆ ಸಾರುಗಳು ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಗೊಜ್ಜುಗಳು, ಈ ಪಚ್ಚಡಿ ಅಂತೀವಲ್ಲ ಅದು, ಪಲ್ಯಗಳು ಮಾಡಿಕೊಂಡು ತಿಂತೀವಿ. ಸೊ ಡೆಫಿನೆಟಾಗಿ ನಿಮ್ಮ ಮನೆಗಳಲ್ಲಿ ಹೀರೆಕಾಯಿ ಏನಾದರೂ ಇದ್ದರೆ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸ್ಕೊಡಿ. ಸೊ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಸಿಂಪಲ್ ಪ್ರೋಸೆಸ್ಸು, ಕೆಲವೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಮನೆಯಲ್ಲಿರೋದನ್ನೇ ಟಕ್ ಅಂತ ಎತ್ಕೊಂಡು ಹಾಕ್ಬೋದು. ಒಂದು ಹೀರೆಕಾಯಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದಷ್ಟು ಹಸಿಮೆಣ್ಸಿನ್ಕಾಯಿ ಇದ್ದರೆ ಸಾಕು, ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಸೊ ಈ ಸಲ ಹೀರೆಕಾಯಿನ ಇದ್ದಾಗ ನೀವು ಈ ರೆಸಿಪಿನ ಡೆಫಿನೆಟಾಗಿ ಟ್ರೈ ಮಾಡಬೇಕು. Thank you for watching my.